ನಮಸ್ತೆ. ಯಜಮಾನ serialನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ರಾಘು ಕೈ ಮುಗಿದು ಜಾನ್ಸಿ ಹತ್ರ, ಮೇಡಮ್ ದಯವಿಟ್ಟು ನನ್ನನ್ನು ಕ್ಷಮಿಸಿ ಮೇಡಮ್ ಅಂತ ಕೇಳ್ಕೊತಾನೆ. ಆವಾಗ ಜಾನ್ಸಿ ಎದ್ದು ನಿಂತು, ರಾಘು ನನಗೆ ನಿನ್ನನ್ನು ಗಟ್ಟಿಯಾಗಿ ತಪ್ಕೊಂಡು ಅಳಬೇಕು ಅಂತ ಅನ್ನಿಸ್ತಾ ಇದೆ. I know ನೀನು ನನ್ನ ಗಂಡನಾಗಿ ಅದಕ್ಕೆ ಪರ್ಮಿಷನ್ ಕೊಡಲ್ಲ ಅಂತ ನನಗೆ ಗೊತ್ತು, ಆದರೆ ಒಬ್ಬ ಒಳ್ಳೆ ಫ್ರೆಂಡಾಗಿ ನನಗೆ ಪರ್ಮಿಷನ್ ಕೊಡ್ತೀಯಾ ಅಂತ ಕೇಳಿದ್ದಕ್ಕೆ ಕೈನ ಚಾಚ್ತಾನೆ. ಆವಾಗ ಜಾನ್ಸಿಗೆ ತುಂಬಾ ಖುಷಿ ಆಗುತ್ತೆ. ಆವಾಗ ರಾಘುನ ಹೋಗಿ ತಪ್ಕೊಂಡು ಅವಳು ಸಮಾಧಾನ ಮಾಡ್ಕೊತಾಳೆ. ರಾಘುನೂ ಅಷ್ಟೇ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಮೇಡಮ್, ನಿಮಗೆ ಮನೆಯವ್ರ ಮುಂದೆ ಎಲ್ಲರ ಮುಂದೆನೂ ಅವಮಾನ ಆಗ್ತಿತ್ತು, ಅದನ್ನು ನನ್ನ ಕಣ್ಣಾರೆ ನೋಡೋಕ್ಕಾಗ್ತಾ ಇರಲಿಲ್ಲ, ಅದಕ್ಕೋಸ್ಕರ ನಾನು ನಿಮ್ಮನ್ನು ಮನೆಯಿಂದ ಹೊರಗಾಕ್ದೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಮೇಡಮ್, ನಿಮ್ಗೆ ಎಷ್ಟು ನೋವಾಗಿದೆ ಅನ್ನೋದು ನನಗೆ ಗೊತ್ತಾಗ್ತಾ ಇದೆ ಮೇಡಮ್, ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಅವನನ್ನು ಮನಸ್ಸಲ್ಲೇ ಅಂದ್ಕೊಂಡು ಝಾನ್ಸಿಗೆ ಸಮಾಧಾನ ಮಾಡ್ತಾ ಇರ್ತಾನೆ. ಝಾನ್ಸಿಗೂ ಅಷ್ಟೇ ಅವನನ್ನು ತಪ್ಕೊಂಡು ಸಮಾಧಾನ ಮಾಡ್ಕೊತಾಳೆ. ಅವರು ಕುತ್ಕೊಂಡಿರ್ತಾರೆ. ಅವಾಗ ಅಲ್ಲಿಗೆ ತುಳಸಿ ಬಂದು ಹಾಯ್ ಡ್ಯಾಡ್ ಅಂತ ಕೇಳಿದ್ದಕ್ಕೆ ರಾಯ್, ಏನು ಮೇಡಮ್ ಇಷ್ಟು ಬೇಗ ಶಾಪಿಂಗ್ ಮುಗಿಸ್ಕೊಂಡು ಬಂದುಬಿಟ್ರಾ ಅಂತ ಕೇಳಿದ್ದಕ್ಕೆ, ಏನು ರಾಯ್ ಈ ಥರ ಮಾತಾಡ್ತೀಯ ಅಂತ ತುಳಸಿ ಕೇಳ್ತಾಳೆ. ಅದಕ್ಕೆ ಅಲ್ಲ ಮೇಡಮ್, ನೀವು ಶಾಪಿಂಗ್ ಹೋಗೋ ಅಂಥ ಮಾಲು ಇಲ್ಲ ಸದ್ಯದಲ್ಲಿ ಹತ್ತಿರದಲ್ಲಂತೂ ಇಲ್ಲ, ಅಂಥದ್ರಲ್ಲಿ ಇಷ್ಟು ಬೇಗ ಶಾಪಿಂಗ್ ಮಾಡ್ಕೊಂಡು ಬಂದುಬಿಟ್ರಾ ಅಂತ ಹೇಳಿದ್ದಕ್ಕೆ, ನಾವೇನು ಹೋಗಿದ್ದು ಬಸ್ನಲ್ಲಲ್ಲ, ನಾವು ಹೋಗಿದ್ದು ಕಾರ್ನಲ್ಲಿ, ಆಯಿತು ಶಾಪಿಂಗ್ ಅಂತ ಹೇಳಿದ್ದಕ್ಕೆ ಸಂಪತ್ ಅವರು, ನೀನು ಯಾಕಮ್ಮ ಅವನ ಮಾತಿಗೆ ಅಷ್ಟೊಂದು ರಿಯಾಕ್ಟ್ ಮಾಡ್ತೀಯ, ಅವ್ನು ಹಾಗೇನೆ ಇದ್ದಿದ್ದನ್ನ ಇದ್ದಾಗೇನೆ ಕಕ್ಬಿಡ್ತಾನೆ ಅಷ್ಟೇ, ಅವನ ಮನಸ್ಸಲ್ಲಿ ಏನೂ ಇರಲ್ಲ ಅಂತ ಹೇಳ್ತಾರೆ. ತುಳಸಿ it's okay dad ಅಂತ ಹೇಳಿ, ನೋಡಿ ಡ್ಯಾಡ್ ನಾನು ಝಾನ್ಸಿಯ ತಾಯಿ ಸ್ಥಾನದಲ್ಲಿ ನಿಂತು ಅವಳಿಗೋಸ್ಕರ ಸೆಲೆಕ್ಟ್ ಮಾಡ್ಕೊಂಡು ಬಂದಿರೋ ಸ್ಯಾರಿ ಅಂತ ಅಂದ್ಬಿಟ್ಟು ಸಂಪತ್ ಅವ್ರಿಗೆ ಸ್ಯಾರಿನ ತೋರಿಸ್ತಾಳೆ. ಸಂಪತ್ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ಖುಷಿನಲ್ಲಿ ಅಳೋದಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ತುಳಸಿ, ಯಾಕಪ್ಪ ನೀವು ಕಣ್ ತುಂಬ್ಕೊತಾ ಇದ್ದೀರಾ, ನಾನು ಏನಾದ್ರು ತಪ್ಪು ಮಾತಾಡ್ಬಿಟ್ನಾ, I'm sorry ಅಪ್ಪ ಅಂತ ಕೇಳಿದ್ದಕ್ಕೆ, ಇಲ್ಲಮ್ಮ ದೇವರು ನನಗೆ ನೆಮ್ಮದಿ ಕೊಟ್ಬಿಟ್ಟ, ನನಗೆ ಮಗಳನ್ನ ವಾಪಸ್ ಕೊಟ್ಬಿಟ್ಟ, ತುಂಬಾ ಖುಷಿ ಆಗ್ತಾ ಇದೆ ಅಮ್ಮ, ಎಲ್ಲಿ ಈ ಕೊರಗಲ್ಲೇ ನಾನು ಸತ್ತೋಗ್ತೀನೋ ಅಂತ ಅಂದ್ಕೊಂಡಿದ್ದೆ, ಆದರೆ ದೇವ್ರಿಗೆ ನನ್ನ ಕೂಗು ಕೇಳಿಸ್ತು ಅಂತ ಅನಿಸುತ್ತೆ, ನನಗೆ ನೆಮ್ಮದಿ ಕೊಟ್ಬಿಟ್ಟ ಅಮ್ಮ ಅಂತ. ಅಲ್ಲಿ ನೀನು ಮತ್ತು ಝಾನ್ಸಿ ಇಬ್ಬರೂ ಕೊನೆವರೆಗೂ ಬದಲಾಗೋದೇ ಇಲ್ವೇನೋ ಅನ್ನೋ ಟೆನ್ಷನಲ್ಲಿ ನಾನಿದ್ದೇನಮ್ಮ, ಆದರೆ ಝಾನ್ಸಿಗೆ ಮತ್ತು ನಿನಗೆ ಇಬ್ರಿಗೂ ಆ ದೇವರು ಬುದ್ಧಿ ಕೊಟ್ಟ, ನೀವಿಬ್ಬರು ಬದಲಾದ್ರಿ, ನನಗೆ ತುಂಬಾ ಖುಷಿ ಆಗ್ತಾ ಇದೆ ಅಮ್ಮ ಅಂತ ಸಂಪತ್ ಅವ್ರು ಹೇಳಿದ್ದಕ್ಕೆ ತುಳಸಿ, ಹೌದಪ್ಪ, ನಾವು ಕೆಲವೊಮ್ಮೆ ನಾವು ಯಾವುದನ್ನು ಅರ್ಥ ಮಾಡ್ಕೊಳ್ದೇ ಸ್ನೇಹ ಪ್ರೀತಿ ಸಂಬಂಧ ಅನ್ನೋದಕ್ಕೆ ಬೆಲೆನೇ ಕೊಡ್ದೇ ಇದ್ಬಿಡ್ತೀವಿ. ಅದೇ ನಿಜ ಅಪ್ಪ, ಸ್ನೇಹ ಪ್ರೀತಿ ಅನುಬಂಧ ಬಾಂಧವ್ಯ ಅನ್ನೋದೇ ನಿಜ, ಅದಕ್ಕೋಸ್ಕರ ನಾವು ದುಡಿಬೇಕು ಅಂತ ಹೇಳಿದ್ದಕ್ಕೆ ಸಂಪತ್ ಅವರು, ನಿಜ ಮಗಳೇ ನೀನು ಹೇಳೋದು ನಿಜ, ಇವರು ನನಗೆ ಆಸ್ತಿ ಅಂತಸ್ತು ಎಲ್ಲವುದನ್ನು ಕೊಟ್ಟ, ಆದರೆ ನೆಮ್ಮದಿನ ಕಿತ್ಕೊಂಡ್ಬಿಟ್ಟ ಅಂತ ಕೊರಗ್ತಾ ಇದ್ದೆ, ಆದರೆ ಪ್ರೀತಿ ಅರ್ಥ ಆಗಿ ಮೊಮ್ಮಗಳು ಗಂಡನ ಮನೆಗೆ ಹೋದ್ಲು, ಅಪ್ಪನ ಪ್ರೀತಿ ಅರ್ಥ ಆಗಿ ಮಗಳು ಮನೆಗೆ ಬಂದ್ಲು, ಇದಕ್ಕಿನ್ನ ಇನ್ನೇನು ಬೇಕು ಸಂತೋಷ, ದೇವ್ರಿಗೆ ನನ್ನ ಕೂಗು ಕೇಳಿಸ್ತು ಅಂತ ಅನಿಸುತ್ತೆ, ಎಲ್ಲದನ್ನು ನೆರವೇರಿಸ್ಕೊಡ್ತಾ ಇದ್ದಾನೆ. ಈ ಮನೆ ಜೇನುಗೂಡಿನಂತ ಇರೋ ಈ ಮನೆ ಮೇಲೆ ಯಾವ ಕೆಟ್ಟ ದೃಷ್ಟಿನೂ ಬೀಳ್ದಂಗಿರಲಿ ಅಂತ ಸಂಪತ್ ಅವ್ರು ಹೇಳಿದ್ದಕ್ಕೆ ತುಳಸಿ, ಹೌದಪ್ಪ, ಈ ಮನೆ ಮೇಲೆ ಯಾವುದೇ ರೀತಿ ಕೆಟ್ಟ ದೃಷ್ಟಿ ಬೀಳೋದಿಲ್ಲ, ಈ ಮನೆ ಹೀಗೇನೆ ಜೇನುಗೂಡಿನ ಥರ ಇದ್ದೇ ಇರುತ್ತೆ ಅಂತ ನಾಟಕ ಮಾಡಿದ್ದೇನೆ. ನಾಗಾರ್ಜುನ್ ಕಡೆ ತಿರುಗಿ ಹೇಗೆ ನನ್ನ ನಾಟಕ ಅಂತ ಸನ್ನೆ ಮಾಡಿ ತೋರಿಸ್ತಾಳೆ. ರಾಘು ತುಂಬಾ ಬೇಜಾರು ಮಾಡಿಕೊಂಡು ನಿಂತಿರ್ತಾನೆ. ಅದಕ್ಕೆ ತರುಣ, ಏ ರಾಘು ಯಾಕೋ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದೀಯಾ, ಬಿಡೋ, ತುಂಬಾ ಬೇಜಾರು ಮಾಡ್ಕೊತಾ ಇದೀಯಾ, ಸಮಾಧಾನ ಮಾಡ್ಕೊಳ್ಳೋ ಅಂತ ಹೇಳಿದ್ದಕ್ಕೆ, ಇಲ್ಲ ಕಣೋ, ಜಾನ್ಸಿ ಮೇಡಮ್ ತುಂಬಾ ಬೇಜಾರು ಮಾಡ್ಕೊಂಬಿಟ್ರು, ತುಂಬಾ ಹತ್ಕೊಂಡ್ಬಿಟ್ರು, ಅವ್ರು ಯಾವತ್ತೂ ಜೀವನದಲ್ಲಿ ಇಷ್ಟೊಂದು ಹತ್ತಿರಲಿಲ್ಲ ಅಂತ ಕಾಣಿಸುತ್ತೆ ಅಂತ ಹೇಳಿದ್ದಕ್ಕೆ ತರುಣ, ಹೌದು ಕಣೋ, ಯಾವುದೇ ಹೆಣ್ಣಾದ್ರೂ ಯಾವುದೇ ಭಾರ ಆದರೂ ಹೊರ್ತಾಳೆ, ಆದರೆ ಕಳಂಕದ ಭಾರನ ಹೊರಕ್ಕಾಗೋದಿಲ್ಲ, ಜಾನ್ಸಿ ಮೇಡಮ್ ಕೂಡ ಒಬ್ಬರು ಹೆಣ್ಣೇ ಅಲ್ವೇನೋ ಅಂತ ಹೇಳಿದ್ದಕ್ಕೆ, ಹೌದು ಕಣೋ, ನಮ್ಮ ಮನೆಯವರೆಲ್ಲರೂ ಜಾನ್ಸಿ ಮೇಡಮ್ಗೆ ತುಂಬಾ ಅವಮಾನ ಮಾಡಿಬಿಟ್ರು, ತುಂಬಾ ಕೆಟ್ಟದಾಗಿ ನಡೆಸ್ಕೊಂಡ್ಬಿಟ್ರು ಅಂತ ಹೇಳಿದ್ದಕ್ಕೆ ತರುಣ, ಹೌದು ಕಣೋ, ಅವರು ಒಂದು ಚಾನ್ಸ್ಗೋಸ್ಕರ ಕಾಯ್ತಾಯಿದ್ರು, ಅಷ್ಟರೊಳಗಡೆ ಈ ಥರ ಚಾನ್ಸ್ ಬಂತು, ಅದನ್ನು ಉಪಯೋಗಿಸ್ಕೊಂಡು ಅವ್ರನ್ನ ಮನೆಯಿಂದ ಹೊರಗಾಕೋ ಪ್ರಯತ್ನ ಪಟ್ಟರು ಅಂತ ಹೇಳಿದ್ದಕ್ಕೆ ರಾಘು, ಅಂಥ ಸಂದರ್ಭದಲ್ಲಿ ಮನೆಯವ್ರ ಪರವಾಗಿ ನಿಂತು ಜಾನ್ಸಿ ಮೇಡಮ್ನ ಹೊರಗೆ ಹಾಕಿ ಮತ್ತೆ ಈಗ ಅವ್ರ ಹತ್ರ ಹೋಗಿ ಸಾರಿ ಕೇಳಿದ್ದು ನನ್ನನ್ನು ನಾನು ಡಿಫೈನ್ ಮಾಡ್ಕೊಂಡಂಗೆ ಆಯಿತು ಅಂತ ಹೇಳಿದ್ದಕ್ಕೆ ತರುಣ, ಇಲ್ಲ ಬಿಡೋ, ಸಮಾಧಾನ ಮಾಡ್ಕೋ, ಅವ್ರು ಸಮಾಧಾನ ಮಾಡ್ಕೊತಾರೆ, ನಿನ್ನ ಸಿಚುವೇಶನ್ ಅವ್ರು ಅರ್ಥ ಮಾಡ್ಕೊತಾರೆ ಅಂತ ಹೇಳಿದ್ದಕ್ಕೆ ರಾಘು, ಇಲ್ಲ ಕಣೋ, ಅವ್ರ ಮೇಲಿರೋ ಕಳಂಕನ ನಾನು ಮೊದಲು ತೊಲಗಿಸ್ಬೇಕು ಅಂತ ಹೇಳಿದ್ದಕ್ಕೆ ತರುಣ, ಹೇಗೋ ಅಂತ ಹೇಳಿದ್ದಕ್ಕೆ, ಆ ನನ್ನ ಮಗ ನನ್ನ ಕೈಗೆ ಸಿಗಬೇಕು, ಅವನು ಯಾರು ಬಂದು ನನಗೆ ಸುಳ್ಳು ಹೇಳಿದ್ದಾನೆ ಜಾನ್ಸಿ ಮೇಡಮ್ ಮೇಲೆ, ಅವ್ನು ನನ್ನ ಕೈಗೆ ಸಿಕ್ಕಿದ್ರೆ ಅವನ್ನ ಒದ್ದು ಎಳ್ಕೊಂಡು ಹೋಗಿ ನಮ್ಮ ಮನೆಯವ್ರ ಮುಂದೆ ಸತ್ಯ ಹೇಳಿಸ್ತೀನಿ ಅಂತ ಹೇಳುವಷ್ಟರೊಳಗಡೆನೆ ರಾಹುಲ್ ರಾಘು ಕಣ್ಗೆ ಬೀಳ್ತಾನೆ. ರಾಘುಗೆ, ಓ ಇವನೇ ಅಲ್ವಾ ರಾಹುಲ್ ಅಂತ ಹೇಳ್ಕೊಂಡು ತುಂಬಾ ಕೋಪ ಮಾಡಿಕೊಂಡು, ತರುಣ ಪಲ್ಲವಿ ತೋರಿಸಿದ ಫೋಟೋದಲ್ಲಿ ಇದ್ದಿದ್ದ ರಾಹುಲ್ ಇವನೇ ಅಲ್ವಾ, ಜಾನ್ಸಿ ಮೇಡಮ್ ವಿರುದ್ಧ ಸಾಕ್ಷಿ ಹೇಳ್ದವನು ಇವನೇ ತಾನೇ, ಅವನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು, ಬಾ ಹಿಡ್ಕೊಳ್ಳೋಣ ಅಂತ ಅನ್ನೋಷ್ಟ್ರೊಳಗೆ ರಾಹುಲ್, ಇವನು ಜಾನ್ಸಿ ಗಂಡ ಅಲ್ವಾ, ಇವನ ಕೈಗೆ ನಾನು ಸಿಕ್ಕಾಕೋಬಾರ್ದು, ನನ್ನನ್ನು ಯಾಕೆ ಹಿಂಗೆ ನೋಡ್ತಾ ಇರ್ತಾನೆ ಅಂತ ಓಡೋಕೆ ಶುರು ಮಾಡ್ತಾನೆ. ರಾಘು ಮತ್ತು ತರುಣ ಕೂಡ ರಾಹುಲ್ನ ಓಡಿಸ್ಕೊಂಡು ಹೋಗೋಕ್ಕೆ ಶುರು ಮಾಡ್ತಾರೆ. ಪಲ್ಲವಿ ಮತ್ತು ಅವ್ರ ದೊಡ್ಡಪ್ಪ ಇಬ್ಬರು ಮಾತಾಡ್ತಾ ಇರ್ತಾರೆ. ಅವ್ರ ದೊಡ್ಡಪ್ಪ, ಏನಮ್ಮ ಪಲ್ಲವಿ ಈ ಥರ ಆಗೋಯ್ತು, ಸ್ವಲ್ಪ ರಿಲ್ಯಾಕ್ಸ್ ಆಗಿ ಇದ್ದೆ, ಎಲ್ಲ ನಮ್ಮ ಕಡೆನೇ ಇದೆ ಅಂತ, ಆದರೆ ಈ ಥರ ಆಗೋಯ್ತಲ್ಲಮ್ಮ, ಕಳಂಕ ಹೊತ್ಕೊಂಡು ಹೋದವಳು ಮತ್ತೇ ಮನೆ ಒಳಗಡೆ ಆರಾಮಾಗಿ ಬಂದುಬಿಟ್ಲು. ಈ ರಾಘು ಇದ್ದವನು ದೋಸೆನ ಮಗ್ಚಾಕೋ ಹಾಗೆ ಈ ಥರ ಮಗ್ಚಾಕ್ಬಿಟ್ನಲ್ಲ ಸಿಚುವೇಶನ್ನ, ಏನಮ್ಮ ಮಾಡೋದು ಅಂತ ಕೇಳಿದ್ದಕ್ಕೆ ಪಲ್ಲವಿ, ಹೌದು ದೊಡ್ಡಪ್ಪ, ಯಾಕೆ ಹೀಗೆ ಮಾಡ್ದ ಅಣ್ಣ ಅನ್ನೋದೇ ಅರ್ಥ ಆಗಲಿಲ್ಲ, ಹೀಗೆ ಹೋದವಳು ಹಾಗೆ ಬಂದುಬಿಟ್ಲು, ಏನು ಮಾಡೋದು, ನಾನು ಸಿಚುವೇಶನ್ನ ಅರ್ಥ ಮಾಡಿಸಿ ನನ್ನ ಬಗ್ಗೆ ಹೇಳಿ ಅವನಿಗೆ ಸರಿ ದಾರಿಗೆ ತಗೊಳ್ಳೋಣ ಅಂತ ಅನ್ನೋ ಅಷ್ಟರೊಳಗಡೆನೆ ಅವಳನ್ನ ಮನೆ ಕರ್ಕೊಂಡು ಬಂದುಬಿಟ್ಟ, ಈಗ ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ ಅವ್ರ ದೊಡ್ಡಪ್ಪ, ಇದು ಹೀಗೆ ಆದರೆ ಅದು ಕಷ್ಟ, ನಮ್ಮ ರಾಘುನೇ ಅವಳ ಪರ ನಿಂತ್ಕೊಂಡ್ರೆ ಕಷ್ಟ ಆಗುತ್ತೆ, ಯಾಕೆ ಅಂತ ಅಂದರೆ ಅವನೇ ಅವಳ ಪರ ನಿಂತಿದ್ದಾಗ ಅವಳನ್ನ ಮನೆಯಿಂದ ಹೊರಗೆ ಹಾಕೋದು ತುಂಬಾ ಕಷ್ಟ ಅಂತ ಹೇಳಿದ್ದಕ್ಕೆ ಪಲ್ಲವಿ, ಇಲ್ಲ ದೊಡ್ಡಪ್ಪ, ಯಾಕೆ ಅಂತ ಅಂದರೆ ಅವಳು ಮನೆ ಒಳಗಡೆ ಇರಲಿ, ಅವಳು ಬೇರೆಯವರು ಹೇಳಿದ್ರು ಅಂತ ಅವಳ ಮೇಲೆ ಕಳಂಕ ಹೊರಿಸ್ಬಾರ್ದು ಅಂತ ಹೇಳ್ದ ಅಷ್ಟೇ. ಅವಳ ಮೇಲೆ ಇರೋ ಕಳಂಕ ಅಂತೂ ಹೋಗಿಲ್ವಲ್ಲ, ಅದನ್ನಂತೂ ಸರಿಪಡ್ಸೋಕೆ ಸಾಧ್ಯ ಇಲ್ಲ ಅಲ್ವಾ ಅಂತ ಹೇಳಿದ್ದಕ್ಕೆ ಅವ್ರ ದೊಡ್ಡಪ್ಪ, ಆದರೆ ಕಳಂಕ ಇದ್ರೂ ಅದನ್ನು ಒಪ್ಪೋಕೆ ರೆಡಿ ಇಲ್ವಲ್ಲ ಅಂತ ಹೇಳಿದ್ದಕ್ಕೆ ಅಣ್ಣ ಒಪ್ಪಲಿಲ್ಲ ಅಂದರೆ ಏನು ದೊಡ್ಡಪ್ಪ, ಅವಳನ್ನ ಚುಚ್ಚಿ ಚುಚ್ಚಿ ಮತ್ತೆ ಮತ್ತೆ ಅವಳಿಗೆ ಅದನ್ನು ಕೆಣಕಿ ಆ ಕಪ್ಪು ಮಸಿನ ದೊಡ್ಡದು ಮಾಡಿ ಅವಳನ್ನ ಮನೆಯಿಂದ ಹೊರಗೆ ಹಾಕ್ತೀನಿ. ಆ ರಾಹುಲ್ ಎಲ್ಲಿದ್ದಾನೆ ಅಂತ ಪತ್ತೆ ಹಚ್ಚಬೇಕು, ಆ ರಾಹುಲ್ನ ಮನೆ ಕರ್ಕೊಂಡು ಬಂದು ಅವನ ಜೊತೆಗೇನೆ ಅವಳನ್ನ ಕಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದಕ್ಕೆ ಅವ್ರ ದೊಡ್ಡಪ್ಪ, ಓ ಹಾಗಾದರೆ ಒಳ್ಳೆ ಪ್ಲ್ಯಾನೇ ಇದೆ, ದೊಡ್ಡ ಮಾಸ್ಟರ್ ಪ್ಲ್ಯಾನೇ ಮಾಡ್ಕೊಂಡಿದ್ಯಾ ನೀನು, ಹಾಗಾದರೆ ಇದು ಸಕ್ಸಸ್ ಆಗುತ್ತಂತೆ, ಅವಳನ್ನ ಅವನ ಜೊತೆಗೇನೆ ಮನೆಯಿಂದ ಕಳಿಸ್ಕೊಟ್ರೆ ಒಳ್ಳೇದಾಗತ್ತೆ, ನಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಇರಲ್ಲ ಅಂತ ಹೇಳ್ತಾನೆ. ದೊಡ್ಡಪ್ಪ ನೀವು ಹೇಳ್ತಾ ಇರೋದು ನಿಜ, ಅವನ ಜೊತೆಗೆ ಅವಳನ್ನ ಕಳಿಸ್ಕೊಟ್ರೆ ನಮ್ಗೆ ಯಾವುದೇ ರೀತಿ ಸಮಸ್ಯೆ ಆಗಲ್ಲ, ಅದಕ್ಕೋಸ್ಕರನೇ ರಾಹುಲ್ ಎಲ್ಲಿದ್ದಾನೆ ಅಂತ ನಾವು ಮೊದಲು ಹುಡುಕ್ಬೇಕು, ಅವ್ನು ಸಿಕ್ಕಿದ್ರೆ ಅವನ ಜೊತೆ ಅವಳನ್ನ ಕಳಿಸ್ಕೊಡ್ಬೋದು ಅಂತ ಹೇಳ್ತಿದ್ದನ್ನ ಝಾನ್ಸಿ ಅಲ್ಲಿ ಹಿಂದೆ ನಿಂತ್ಕೊಂಡು ಕೇಳಿಸ್ಕೊಂತಾಳೆ. ಝಾನ್ಸಿಗೆ ತುಂಬಾ ಬೇಜಾರಾಗುತ್ತೆ. ಇಲ್ಲಿ ರಾಘು ಮತ್ತು ತರುಣ ಇಬ್ಬರೂ ರಾಹುಲ್ನ ಓಡಿಸ್ಕೊಂಡು ಬರ್ತಾರೆ. ಅವನು ಸಿಗಾಕೊಂತಾನೆ. ಸಿಗಾಕೊಂಡ್ಮೇಲೆ ಏ ಯಾಕೋ ಝಾನ್ಸಿ ಮೇಡಮ್ ಮೇಲೆ ಆ ಥರ ಸುಳ್ಳು ಹೇಳ್ದೆ, ನಿಜ ಬೊಗಳು ಅಂತ ಕೇಳೋದಕ್ಕೆ ಹೋಗಿದ್ದಕ್ಕೆ ಇಲ್ಲ ಸರ್ ನಾನು ನಿಜಾನೇ ಹೇಳಿದ್ದು ಅಂತ ಹೇಳಿದ್ದಕ್ಕೆ ತರುಣ, ಹಾಗಾದರೆ ನಮ್ಮನ್ನು ನೋಡಿದ ತಕ್ಷಣ ಯಾಕೋ ಓಡ್ ಬಂದೆ ಅಂತ ಕೇಳ್ತಾರೆ. ಇಲ್ಲ ಸರ್ ನಾನು ನಿಜಾನೇ ಹೇಳ್ತಾ ಇರೋದು, ನಾನ್ಯಾಕೆ ಸರ್ ಸುಳ್ಳು ಹೇಳಿ ಅಂತ ಹೇಳಿದ್ದಕ್ಕೆ ತರುಣ ಮತ್ತು ರಾಘು ಇಬ್ಬರೂ ರಾಹುಲ್ಗೆ ತುಂಬಾ ಹಿಗ್ಗಾಮುಗ್ಗ ಹೊಡಿತಾರೆ. ಅವನ ಮೇಲೆ ಕಾಲಿಟ್ಟು, ಏಯ್ ನಿಜ ಬೊಗಳು, ಝಾನ್ಸಿ ಮೇಡಮ್ ಮೇಲೇ ಅಪವಾದ ಹೊರಿಸ್ತೀಯ, ಅವ್ರ ಮೇಲೇ ಸುಳ್ಳು ಹೇಳ್ತೀಯ ನೀನು ಅಂತ ಹೇಳಿದ್ದಕ್ಕೆ ಇಲ್ಲ ಸರ್ ನಾನು ನಿಜಾನೇ ಹೇಳಿದೆ ಅಂತ ಹೇಳ್ತಾನೆ. ಅದಕ್ಕೆ ತರುಣ, ಇವನು ಈ ಥರ ಹೇಳಿದ್ರೆ ಅವನು ಬಾಯಿ ಬಿಡೋದಿಲ್ಲ, ನಡಿ ಪೊಲೀಸ್ ಸ್ಟೇಷನ್ಗೆ ಕೊಡೋಣ ಅಂತ ಹೇಳಿದ್ದಕ್ಕೆ ಇಲ್ಲ ಸರ್ ನನಗೇನು ಮಾಡಬೇಡಿ ಅಂತ ರಾಹುಲ್ ಕೇಳ್ತಾನೆ. ಅಷ್ಟರೊಳಗಡೆ ರಾಘು ಕಲ್ಲನ್ನ ಹೊತ್ಕೊಂಡು ಬಂದು, ಏಯ್ ನಿಜ ಬೊಗಳು, ಝಾನ್ಸಿ ಮೇಡಮ್ ಮೇಲೆ ಯಾಕೋ ಸುಳ್ಳು ಹೇಳಿದೆ ಅಂತ ಹೇಳಿದ್ದಕ್ಕೆ ಆಯಿತು ಸರ್ ನಿಜ ಹೇಳ್ತೀನಿ ಸರ್ ನಿಜ ಹೇಳ್ತೀನಿ ಅಂತ ಒಪ್ಕೊತಾನೆ. ಝಾನ್ಸಿ ಮೇಡಮ್ ಮೇಲೆ ಸುಳ್ಳು ಅಪವಾದ ಹೊರಿಸಿದೀಯ ಅನ್ನೋದು ನಮಗೆ ಚೆನ್ನಾಗಿ ಗೊತ್ತಿದೆ, ಆದರೆ ಅದನ್ನು ಯಾಕೆ ಮಾಡಿದೆ ಹೇಳು ಅಂತ ರಾಘು ಹೇಳಿದ್ದಕ್ಕೆ ಅದು ಸರ್ ಅದು ಸರ್ ಅಂತ ಹೇಳ್ತೇನೆ. ಏ ಬೊಗಳು ಅಂತ ಹೇಳಿದ್ದಕ್ಕೆ ತುಳಸಿ ಹೇಳಿದ ನೆನಪಾಗುತ್ತೆ, ನನ್ನ ಹೆಸರು ಎಲ್ಲೂ ಬಾಯಿ ಬಿಡಬಾರ್ದು ಅಂತ ಹೇಳಿರ್ತಾಳೆ. ಹಾಗೆ ರಾಹುಲ್ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು, ಇಲ್ಲ ಸರ್ ಅದು ಝಾನ್ಸಿ ನಾನು ಯಾವುದೋ ಹುಡುಗಿನ ರೇಗಿಸ್ದೆ ಅಂತ ಒಂದ್ಸಲ ನನಗೆ ತುಂಬಾ ಹೊಡೆದು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ನನ್ನನ್ನು ಜೈಲಿಗೆ ಹಾಕ್ಸಿದ್ರು, ಅದೇ ಕಾರಣಕ್ಕೋಸ್ಕರ ಜೈಲಿಂದ ಬಂದಮೇಲೆ ಅವ್ರ ಮೇಲೆ ಸೇಟು ತೀರಿಸ್ಕೋಬೇಕು ಅಂತ ಕಾಯ್ತಾ ಇದ್ದೆ, ಅದಕ್ಕೋಸ್ಕರ ನಾನು ನಿಮ್ಮ ಮನೆಗೆ ಬಂದು ಸುಳ್ಳು ಹೇಳಿದೆ ಅಂತ ಹೇಳಿದ್ದಕ್ಕೆ ನೀನು ಸ್ವಯಂಚಿತವಾಗಿ ಮಾಡಿದ್ಯಾ ಅಥವಾ ಬೇರೆ ಯಾರಾದರೂ ಡೀಲ್ ಕೊಟ್ಟಿದ್ರೋ ಕರೆಕ್ಟಾಗಿ ಹೇಳೋ ಬೊಗಳು ಅಂತ ಕೇಳಿದ್ದಕ್ಕೆ ಇಲ್ಲ ಸರ್ ಅದು ನಾನು ಸ್ವಂತ ಒಬ್ಬನೇ ಮಾಡಿದ್ದು ಸರ್, ಯಾರೂ ಡೀಲ್ ಕೊಟ್ಟಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ರಾಘು ಇಷ್ಟೆಲ್ಲ ಏನೆಲ್ಲ ನಮ್ಮ ಮುಂದೆ ಹೇಳ್ದೆಯೋ ಅದನ್ನೆಲ್ಲ ನಮ್ಮ ಮನೆಯವ್ರ ಮುಂದೆ ಹೇಳು ಬಾ ಅಂತ ಅಂದ್ಬಿಟ್ಟು ಅವನ್ನ ಹೇಳ್ಕೊಂಡು ನಡಿಯೋ ಅಂತ ಅಂದ್ಬಿಟ್ಟು ತಳ್ಕೊಂಡು ಕರ್ಕೊಂಡು ಹೋಗ್ತಾರೆ ತರುಣ ಮತ್ತು ರಾಘು. ಇಲ್ಲಿ ತುಳಸಿಗೆ ಪ್ರಣಮ್, ಏನು ಮಾಮ್ ನೀನು ಮಾಡಿದ್ದೆಲ್ಲ ಪ್ಲ್ಯಾನ್ ಎಲ್ಲ ಉಲ್ಟಾ ಆಗೋಯ್ತು ಅಂತ ಕೇಳಿದ್ದಕ್ಕೆ ನಾಗಾರ್ಜುನ್, ಆ ದೇವರು ಮೇಲೊಂದು ಲೆಕ್ಕಾಚಾರ ಹಾಕ್ತಾ ಇರ್ತಾನೆ, ನಿಮ್ಮಮ್ಮ ಇಲ್ಲಿ ಕೂತ್ಕೊಂಡು ಒಂದು ಲೆಕ್ಕಾಚಾರ ಹಾಕಿದ್ರೆ ಮೇಲ್ಗಡೆ ಒಂದು ದೇವರೊಂದು ಲೆಕ್ಕಾಚಾರ ಹಾಕ್ತಾ ಇರ್ತಾನೆ ಅಂತ ಹೇಳ್ತಾನೆ. ಅದಕ್ಕೆ ಪ್ರಣಮ್, ಏನು ಅಮ್ಮ ಮಾಡೋದು ಇವಾಗ, ಆ ರಾಘು ಒಂದು ಹೆಣ್ಣಿನ ಮೇಲೆ ಕಳಂಕ ಹೊರಿಸ್ಬಾರ್ದು ಅಂತ ಮತ್ತೆ ಮನೆ ಕರ್ಕೊಂಡು ಹೋಗಿದ್ದಾನಂತೆ, ಏನು ಮಾಡೋದು ಅಂತ ಹೇಳಿದ್ದಕ್ಕೆ ಇವತ್ತು ನನ್ನ ಪ್ಲ್ಯಾನು ಫ್ಲಾಪ್ ಆಗಿರ್ಬೋದು, ಆದರೆ ಅದನ್ನು ನಾನು ಸಕ್ಸಸ್ ಮಾಡೇ ಮಾಡ್ತೀನಿ ಅಂತ ಹೇಳಿದ್ದಕ್ಕೆ ಅವಳ ಮಗಳು ಹಾಗಾದರೆ ಅವರು ಮನೆಯಿಂದ ಹೊರಗೆ ಹಾಕೋವರೆಗೂ ನಾವು ಕಾಯ್ತಾ ಇರಬೇಕು ಮಾಮ್ ಅಂತ ಕೇಳಿದ್ದಕ್ಕೆ ಇಲ್ಲ ಇಲ್ಲ, ಅಲ್ಲಿವರೆಗೂ ನಾವು ಕಾಯ್ದರೆ ನಾವೇನೇ ಮೂರ್ಖರಾಗ್ತೀವಿ, ಯಾಕೆ ಅಂತ ಅಂದರೆ ಇವಾಗ ದೂರ ಆಗಿರೋ ಮನಸ್ಸುಗಳು ಯಾವಾಗ ಬೇಕಾದರೂ ಒಂದಾಗ್ಬೋದು. ತುಳಸಿ ಹೇಳಿದ್ದಕ್ಕೆ ನಾಗಾರ್ಜುನ್ ಅಲ್ಲ, ಇವಾಗ ಅವರಿಬ್ಬರು ಮನಸ್ಸು ಒಂದಾಗಿಲ್ಲ ಅಂತ ನೀನು ಹೇಗೆ ಹೇಳ್ತೀಯ, ಯಾಕೆ ಅಂದರೆ ಅಪವಾದ ಬಂದ್ರೂ ಅವಳನ್ನ ಮನೆ ಕರ್ಕೊಂಡು ಹೋಗಿದ್ದಾನೆ ರಾಘು ಅಂತ ಅಂದರೆ ಅವಳ ಮೇಲೆ love ಆಗಿರ್ಬೋದಲ್ಲ ಅಂತ ಕೇಳಿದ್ದಕ್ಕೆ ಭಾವನೆ ಅಂತ ಒಂದು ಇರುತ್ತೆ, ಅದು ಇಲ್ಲದೆ ಇರೋರು ನಿನ್ನ ಥರನೇ ಮಾತಾಡೋದು, ಕೈಲಾಗದೆ ಇರೋರ ಥರ ನಾಗಾರ್ಜುನ್ ಅಂತ ತುಳಸಿ ಹೇಳ್ತಾಳೆ. ಅದಕ್ಕೆ ನಾಗಾರ್ಜುನ್ ಆಶಾ ಭಾವನೆ ಕೆಲವೊಂದು ಟೈಮ್ ಇರುತ್ತೆ, ಅದು ಇದು ಅಂತ ಹೇಳೋಕೆ ಶುರು ಮಾಡ್ತಾರೆ. ಅದಕ್ಕೆ ಪ್ಲೀಸ್ ಮಾಮ್, ಡ್ಯಾಡ್ ಬಗ್ಗೆ ಬಿಡು, ಇವಾಗ ಮುಂದೆ ಏನು ಮಾಡೋದು ಹೇಳು ಅಂತ ಅಂದ್ಬಿಟ್ಟು ಪ್ರಣಮ್ ಕೇಳ್ತಾನೆ. ಇನ್ನು ಅವ್ರ ಮನೆಯಲ್ಲಿ ಬಿಟ್ಟಷ್ಟು ನಮಗೇನೆ ಡೇಂಜರ್, ಯಾಕೆ ಅಂತ ಅಂದರೆ ಅವ್ರ ಮೇಲೆ ಒಬ್ರಿಗೆ ಸಾಫ್ಟ್ ಕಾರ್ನರ್ ಅವ್ರ ಮೇಲೆ ಬಂದ್ರೂ ಅವಳನ್ನ ಮನೆಯಿಂದ ಹೊರಗೆ ತರೋದು ತುಂಬಾ ಕಷ್ಟ ಆಗುತ್ತೆ. ಅವ್ರ ಮನೇಲಿ ಇರೋರ್ದು ಎಲ್ಲರದ್ದು ಲೂಪ್ ಹೋಲ್ಗಳನ್ನ ತಿಳ್ಕೊಂಡು ನಾವೊಂದು ಸಖತ್ತಾಗಿರೋ ಪ್ಲ್ಯಾನ್ನ ಮಾಡಿ ಅದನ್ನು ಎಕ್ಸಿಕ್ಯೂಟ್ ಮಾಡಬೇಕು ಅಂತ ಹೇಳ್ತಾಳೆ. ಮನೆಗೆ ರಾಹುಲ್ನ ಕರ್ಕೊಂಡು ಬಂದು ದೊಡ್ಡಪ್ಪ, ದೊಡ್ಡಮ್ಮ, ಪಲ್ಲವಿ ಎಲ್ಲರೂ ಬನ್ನಿ ಬೇಗ ಅಂತ ಅಂದ್ಬಿಟ್ಟು ಕರೀತಾನೆ. ಎಲ್ಲರೂ ಅಲ್ಲಿಗೆ ಬರ್ತಾರೆ. ಅದಕ್ಕೆ ಪಲ್ಲವಿ ಏನು ಮಾಡೋಕೆ ಹೊರಟಿದ್ಯಾ ಅಣ್ಣ ಅಂತ ಕೇಳ್ತಾನೆ. ಅದಕ್ಕೆ ಸುಮ್ಮನಿರು ಪಲ್ಲವಿ ಸ್ವಲ್ಪ ಹೊತ್ತು ಅಂತ ರಾಘು ಹೇಳ್ತಾನೆ. ಅಷ್ಟರೊಳಗಡೆ ಅವ್ರ ದೊಡ್ಡಪ್ಪ ಯಾಕೋ ಇವನ್ ಯಾಕೋ ಇಲ್ಲಿ ಕರ್ಕೊಂಡು ಬಂದಿದ್ದೀಯಾ ಅಂತ ಹೇಳಿದ್ದಕ್ಕೆ ಸುಮ್ಮನೆ ಇರಿ ದೊಡ್ಡಪ್ಪ ಸ್ವಲ್ಪ ಹೊತ್ತು ಅಂತ ಅಂದ್ಬಿಟ್ಟು madam Jhansi madam, Jhansi madam ಅಂತ ರಾಘು ಕರೀತಾನೆ. ಆವಾಗ ಝಾನ್ಸಿ ಅಲ್ಲಿಗೆ ಬಂದು ನಿಂತ್ಕೊತಾಳೆ. ಅದಕ್ಕೆ ಇವಳನ್ನ ಯಾಕೋ ಇಲ್ಲಿ ಕರಿತಾ ಇದೀಯಾ, ಇವನ್ ಯಾಕೋ ಇಲ್ಲಿ ಕರ್ಕೊಂಡು ಬಂದೀಯಾ ಅಂತ ಕೇಳಿದ್ದಕ್ಕೆ ನೀವು ಸುಮ್ಮನೆ ಇರಿ ದೊಡ್ಡಪ್ಪ, ನಮ್ಮ ಮುಖವಾಡ ಕಳಚಿ ಸತ್ಯದ ಅನಾವರಣ ಆಗ್ತಾ ಇದೆ ಅದಕ್ಕೋಸ್ಕರ ಅಂತ ಹೇಳ್ತಾನೆ ರಾಘು. ಅಜ್ಜಿ ಏ ಸುತ್ತಿ ಬಳಸಿ ಮಾತಾಡ್ಬೇಡ ಕಣೋ ರಾಘು, ಅದೇನಿದೆ ಅಂತ ಸರಿಯಾಗಿ ಹೇಳು ಅಂತ ಹೇಳಿದ್ದಕ್ಕೆ ಅಜ್ಜಿ ಝಾನ್ಸಿ ಮೇಡಮ್ ಮೇಲೆ ಬಂದು ಇವನು ಇಲ್ಲದೆ ಇರೋ ಸಲ್ಲದೆ ಇರೋದೆಲ್ಲದನ್ನು ಹೇಳಿದ್ನಲ್ಲ ಅದನ್ನು ಇವಾಗ ಹೇಳ್ತಾನೆ ಕೇಳಿಸ್ಕೊಳ್ಳಿ, ಸುಳ್ಳು ಹೇಳೋಗಿದ್ದ ಅಲ್ಲ ಅದನ್ನು ಹೇಳ್ತಾನೆ ಕೇಳಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಏ ಬೊಗಳೋ ಅದೇನು ಸತ್ಯ ಅಂತ ಬೊಗಳೋ ಅಂತ ಅಂದ್ಬಿಟ್ಟು ಹೇಳಿದ್ದಕ್ಕೆ ಸುಮ್ಮನೆ ನಿಂತಿರ್ತಾನೆ. ಅದಕ್ಕೆ ತರುಣ ಏ ಬೊಗಳೋ ನಿಜ ಬೊಗಳೋ ಸರಿಯಾಗಿ ಹೇಳು ಅಂತ ಹೇಳಿದ್ದಕ್ಕೆ ಆದ್ರೂ ಏನೂ ಮಾತಾಡಲ್ಲ ರಾಹುಲ್, ಸುಮ್ಮನೆ ನಿಂತಿರ್ತಾನೆ. ಅದಕ್ಕೆ ಏ ನಿಜ ಬೊಗಳುತ್ತೀಯಾ ಅಥವಾ ಬಿಡ್ಲ, ಇವಾಗ ಸುಳ್ಳು ಹೇಳೋದಕ್ಕೆ ಭಯ ಪಡಬೇಕು, ಸತ್ಯ ಹೇಳೋದಕ್ಕಲ್ಲ ಬೊಗಳೋ ಅಂತ ಹೇಳಿದ್ದಕ್ಕೆ ರಾಹುಲ್ ಹೇಳ್ತೀನಿ ಸರ್ ಹೇಳ್ತೀನಿ ಎಲ್ಲದನ್ನು ಹೇಳ್ತೀನಿ ಅಂತ ಅಂದ್ಬಿಟ್ಟು ಕೈ ಮುಗ್ದು ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ನಾನು ಅವಾಗ ಹೇಳಿದ್ದೆಲ್ಲ ಸುಳ್ಳು ಅಂತ ಹೇಳ್ತಾನೆ. ಅದಕ್ಕೆ ಯಾಕೋ ಸುಳ್ಳು ಹೇಳಿದೆ ಏನು ಅಂತ ಅಂದಿದ್ದಕ್ಕೆ ಝಾನ್ಸಿ ಮೇಡಮ್ ಮೇಲೆ ನಾನು ರಿವೈಂಡ್ ತಗೋಬೇಕಿತ್ತು, ಅದಕ್ಕೆ ಬಂದು ನಾನು ಸುಳ್ಳು ಹೇಳಿದೆ ಅಂತ ಹೇಳ್ತಾನೆ. ಅದಕ್ಕೆ ಪಲ್ಲವಿ ಅವ್ರಿಗೂ ನಿನಗೂ ಸಂಬಂಧನೇ ಇಲ್ಲ ಅಂದಮೇಲೆ ರಿವೆಂಜ್ ಯಾಕೋ ತಗೋಬೇಕು ಅಂತ ಅಂದಿದ್ದಕ್ಕೆ ಒಂದು ಹುಡುಗಿ ಮೈ ಮುಟ್ಟಿದ್ದೆ, ಅದಕ್ಕೆ ಝಾನ್ಸಿ ಮೇಡಮ್ ನನಗೆ ಚೆನ್ನಾಗಿ ಹೊಡೆದು ನನ್ನನ್ನು ಜೈಲಿಗೆ ಕಳಿಸಿ 6 ತಿಂಗಳು ಶಿಕ್ಷೆ ಕೊಡಿಸಿದ್ರು. ಅದಕ್ಕೋಸ್ಕರ ಜೈಲಿಂದ ಬಂದ ತಕ್ಷಣ ಒಂದು ಅವಕಾಶಕ್ಕೋಸ್ಕರ ಕಾಯ್ತಾ ಇದ್ದೆ. ಆವಾಗ ಅವರು ನಿಮ್ಮನೆಗೆ ಮದುವೆ ಆಗಿದ್ದಾರೆ ಅಂತ ಗೊತ್ತಾಯಿತು. ಅದಕ್ಕೋಸ್ಕರ ಬಂದು ನಾನು ಸುಳ್ಳು ಹೇಳಿ ಅವ್ರನ್ನ ಮನೆಯಿಂದ ಹೊರಗೆ ಹಾಕ್ಸೋ ಪ್ರಯತ್ನ ಪಟ್ಟೆ ಅಂತ ಹೇಳ್ತಾನೆ. ಆಶ್ಚರ್ಯವಾಗಿ ನೋಡ್ತಾ ಇರ್ತಾರೆ. ಅದಕ್ಕೆ ರಾಹುಲ್, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ಎಲ್ಲರ ಹತ್ರ ನಾನು ಕ್ಷಮೆ ಕೇಳ್ತೀನಿ ಅಂತ ಕೈ ಮುಗಿದು ಕ್ಷಮೆ ಕೇಳ್ತಾನೆ. ಅದಕ್ಕೆ ರಾಘು, ನೀನು ಕ್ಷಮೆ ಕೇಳಬೇಕಾಗಿರೋದು ಇವ್ರ ಹತ್ರ ಅಲ್ಲ, ಜಾನ್ಸಿ ಮೇಡಮ್ ಹತ್ರ, ಜಾನ್ಸಿ ಮೇಡಮ್ ಹತ್ರ ಮಂಡಿ ಊರಿ ಕ್ಷಮೆ ಕೇಳು, ಕ್ಷಮೆ ಕೇಳು ಅಂತ ಬೈತಾನೆ. ರಾಹುಲ್ ಜಾನ್ಸಿ ಮುಂದೆ ಮಂಡಿ ಊರಿ ಕೂತು ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಮೇಡಮ್ ಅಂತ ಕೇಳ್ಕೊತಾನೆ. ಅಲ್ಲಿಂದ ರಾಹುಲ್ ಹೋದ್ಮೇಲೆ ರಾಘು ಎಲ್ಲರಿಗೂ ಬೈಯೋದಕ್ಕೆ ಶುರು ಮಾಡ್ತಾನೆ. ಇವಾಗ ಗೊತ್ತಾಯ್ತಾ ನಿಮ್ಮೆಲ್ಲರಿಗೂ ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕು ಅಂತ ಯಾಕೆ ಹೇಳ್ತಾರೆ ಅಂತ? ತಪ್ಪು ಮಾಡಿದ್ದಾರೆ ಅಂತ ಯಾರೋ ಒಬ್ರು ಬಂದು ಹೇಳಿದ ತಕ್ಷಣ ಅವ್ರಿಗೆ ಶಿಕ್ಷೆ ಕೊಡೋದಕ್ಕೆ ನಾವೇನು ಜಡ್ಜ್ಗಳಲ್ಲ. ಬಂದು ಒಬ್ರ ಬಗ್ಗೆ ಹೇಳಿದಾಗ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಯೋಚನೆ ಮಾಡಬೇಕು, ಬರೀ ಶಿಕ್ಷೆ ಕೊಡೋದಲ್ಲ. ಪಕ್ಷ ಏನಾಗಿದೆ ಅಂತ ತಿಳ್ಕೊಳ್ಳೋ ಪ್ರಯತ್ನ ಪಡಬೇಕು. ತಾಳ್ಮೆ ನಿಮ್ಗೆ ಯಾರಿಗೂ ಇಲ್ಲ. ಅನ್ನೋದು ಬಾಣ ಇದ್ದಂಗೆ, ಅದನ್ನ ಒಂದ್ಸಲ ಬಿಟ್ರೆ ಅದು ಡೈರೆಕ್ಟ್ ಆಗಿ ಹೋಗಿ ನಾಟೋದು ಹೃದಯಕ್ಕೇನೆ. ಏನೋ ಕೊಟ್ಟೆ ಕೊಡುತ್ತೆ ತಾನೇ. ಮಾತೆ ಮುತ್ತು ಮಾತೆ ಮೃತ್ಯು ಅನ್ನೋದನ್ನ ಅರ್ಥ ಮಾಡ್ಕೊಂಡು ಮಾತಾಡಿದ್ರೆ ಈ ತರ ಸಿಚುವೇಶನ್ಗಳೇ ಬರೋದಿಲ್ಲ. ಒಬ್ರು ಕಳಂಕ ಹೊರಿಸ್ಬೇಕು ಅಂತಾನೆ ಕಾಯ್ತಾ ಇರ್ತಾರೆ. ಅದನ್ನ ಯಾರೋ ಒಬ್ರು ಬಂದು ಹೇಳ್ದಾಗ ಅದನ್ನ ಪರಿಶೀಲನೆ ಮಾಡ್ಬೇಕು ಅಂತ ನಿಮ್ಗೆ ಯಾರಿಗೂ ಅನ್ನಿಸ್ಲಿಲ್ವಾ? ಏನಲ್ಲಿ ಬದುಕ್ತಾ ಇರೋರು ಮನುಷ್ಯರಷ್ಟೇನಾ? ಮನುಷ್ಯತ್ವನೇ ಸತ್ತೋಗಿದ್ಯಾ ನಿಮ್ಮಲ್ಲಿ? ಎಲ್ರಿಗೂ ಬೈದಿದ್ದೇನೆ. ಜಾನ್ಸಿ ಕಡೆ ಮುಖ ಮಾಡಿ, ಮೇಡಮ್ ದಯವಿಟ್ಟು ನಮ್ಮ ಮನೆಯವ್ರನ್ನೆಲ್ಲರನ್ನೂ ಕ್ಷಮಿಸ್ಬಿಡಿ, ಯಾಕೆ ಅಂದರೆ ಅವರು ಗೊತ್ತಿದ್ದೋ ಗೊತ್ತಿಲ್ಲದನೋ ತಪ್ಪಾಗಿದೆ, ಅದಕ್ಕೋಸ್ಕರ ನಾನು ಅವ್ರ ಪರವಾಗಿ ಕ್ಷಮೆ ಕೇಳ್ತಾ ಇದ್ದೀನಿ, ದಯವಿಟ್ಟು ನಮ್ಮ ಮನೆಯವ್ರನ್ನೆಲ್ಲರನ್ನೂ ಕ್ಷಮಿಸ್ಬಿಡಿ ಮೇಡಮ್ ಅಂತ ಕೈ ಮುಗಿದು ಜಾನ್ಸಿ ಹತ್ರ ಬೇಡ್ಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾನೆ ರಾಘು. ಆಗ ಮನೆಯವ್ರಿಗೆ ಜಾನ್ಸಿ ಮೇಲೆ ಕೋಪ ಬರುತ್ತಂತೆ. ಎಲ್ಲರೂ ಜಾನ್ಸಿ ಮುಖನೇ ನೋಡ್ತಾ ಇರ್ತಾರೆ. ಜಾನ್ಸಿಗೆ ತುಂಬಾ ಖುಷಿ ಆಗುತ್ತೆ, ಜಾನ್ಸಿ ಖುಷಿ ಪಡ್ತಾ ಇರ್ತಾಳೆ. ಆದರೆ ಪಲ್ಲವಿಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಜಾನ್ಸಿ ಮುಖನೇ ನೋಡಿಕೊಂಡು ತುಂಬಾ ಸಿಡಿದು ಬೀಳ್ತಾ ಇರ್ತಾಳೆ. ಇಲ್ಲಿ ರಾಘು ರೂಮ್ನಲ್ಲಿ ಇರ್ತಾನೆ. ಅವಾಗ ಅಲ್ಲಿಗೆ ಜಾನ್ಸಿ ಬಂದು, thank you Raghu, thank you so much. ಒಂದು ಹೆಣ್ಣು ಎಷ್ಟೇ ಸ್ಟ್ರಾಂಗ್ ಆಗಿದ್ರು ಆ ಹೆಣ್ಣಿನ ಕ್ಯಾರೆಕ್ಟರ್ ಅಸಾಸಿನೇಷನ್ ಆದರೆ ಯಾವ ರೀತಿ ಎಲ್ಲ ಕುಗ್ಬೋದು ಅನ್ನೋದು ನನಗೆ ಇವತ್ತು ಅರ್ಥ ಆಯಿತು. ಮನಸ್ಸಿಗೆ ಸಾಂತ್ವನ ಹೇಳೋದಕ್ಕೆ ಯಾರಾದರೂ ಒಬ್ಬರು ಬೇಕು ಅಂತ ತಾತ ಯಾವಾಗ್ಲೂ ಹೇಳ್ತಾ ಇದ್ರು. ಆ ಸಾಂತ್ವನ ನೀನು ಹೇಳ್ದೆ ಇವತ್ತು, ಧೈರ್ಯನ ನೀನು ಕೊಟ್ಟೆ ನನಗೆ. ಎಲ್ಲಿದ್ದಿದ್ದ ಕಳಂಕನ ನಾನು ಯಾವತ್ತೂ ಹೋಗ್ಲಾಡ್ಸ್ಕೊಳಕ್ ಆಗೋದೇ ಇಲ್ವೇನೋ ಅಂತ ಯೋಚನೆ ಮಾಡ್ತಾ ಇದ್ದೆ. ಆದರೆ ಆ ಇಡಿಯೇಟ್ನ ಕರ್ಕೊಂಡು ಬಂದು ಎಲ್ಲರ ಮುಂದೆ ಸತ್ಯ ಹೇಳಿಸಿ ನನ್ನ ಮೇಲಿದ್ದ ಕಳಂಕನ ದೂರ ಮಾಡಿದ್ಯಾ ನೀನು. ನಿನಗೆ ನಾನು ಎಷ್ಟು thanks ಹೇಳಿದ್ರೂ ಅದು ಕಮ್ಮಿನೇ. ಹಾಗಂತ thanks ಹೇಳಲಿಲ್ಲ ಅಂತ ಅಂದ್ರೂ ತಪ್ಪಾಗುತ್ತೆ. Thank you so much Raghu, thank you, ನಿನ್ನಿಂದ ಇವತ್ತು ನನಗೆ ನೆಮ್ಮದಿ ಸಿಕ್ಕಿದೆ ಅಂತ ಅಂದ್ಬಿಟ್ಟು ಹೇಳಿದ್ದಕ್ಕೆ ರಾಘು ತುಂಬಾ ಖುಷಿ ಪಡ್ತಾನೆ. ನನ್ನಿಂದ ಸಮಾಧಾನ ಆಯ್ತಲ್ಲ ಮೇಡಮ್ಗೆ ಅಂತ ಅವನಿಗೂ ಸಮಾಧಾನ ಆಗುತ್ತೆ. ಇವತ್ತಿನ ಸಂಚಿಕೆ, ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಈ ಸಂಚಿಕೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.